Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಎಲ್ಲರಿಗೂ ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಈ ಥರ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅಂದರೆ ಮಾವಿನ ಸೊಪ್ಪನ್ನು ಸಿಗಿಸ್ತೀವಿ. ಮತ್ತು ಇದನ್ನು ನೈಟು ನಾವು ನೈಟೇ ಗೌರಿ ಬಾಗಿಣ ಅಂತ ತುಂಬಿಡ್ತೀವಿ. ಅಂದರೆ ತವ್ರ ಮನೆಯಲ್ಲಿ ಕೊಟ್ಟಿದ್ದಂತಹ ಬಾಗಿಣನ್ನು ತುಂಬಿದ ಕೊಡದ ಮೇಲೆ ಇಟ್ಟು ನೈಟು ಮಾ ಅಂದರೆ ದೀಪ ಎಲ್ಲ ಕಚ್ಚಿ ಇಟ್ಟು ಮಲಗ್ತೀವಿ. ಬೆಳಗ್ಗೆ ಎದ್ದು ಅದೇ ಬಾಗಿಣನ ತಗೊಂಡು ಆಚೆ ಹೊಸ್ಲು ಮೇಲೆ ಇಟ್ಟು ಕಾಯಿ ಒಡೆದು ಪೂಜೆ ಮಾಡ್ತೀವಿ ನೋಡಿ. ಇದು ನಮ್ಮ ಅಪ್ಪನ ಮನೆ, ಅಂದರೆ ನಮ್ಮ ತವ್ರ ಮನೆಯಿಂದ ಬಂದಿರೋಂತಹ ಬಾಗಿಣನ ಈಗ ಮತ್ತೆ ಬೇರೆ ತಟ್ಟೆಗೆ ಹಾಕಿ ತುಂಬಿಡ್ತಾ ಇದ್ದೀನಿ ನೋಡಿ. ಎರಡು ಅಕ್ಕಿ, ಎರಡು ತೆಂಗಿನಕಾಯಿ, ಮತ್ತು ಮಿಕ್ಸ್ ಹಣ್ಣುಗಳು, ಸೇಬು, ದಾಳಿಂಬೆ, ಮೋಸಂಬಿ, ಸೀಬೆಹಣ್ಣು, ಸೌತೆಕಾಯಿ. ನಿಮ್ಮ ಕಡೆ ಸೈಡ್ ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸಿ. ನಮ್ಮದು ಹಾಸನ ಸೈಡು ಇದೇ ಥರ ಮಾಡೋದು. ನೈಟೆಲ್ಲ ಬಾಗಿಣನ ತುಂಬಿಟ್ಟು ಬೆಳಗ್ಗೆ ಎದ್ದು ಕಾಯಿ ಒಡೆದು ಪೂಜೆ ಮಾಡ್ತೀವಿ. ಅಂದರೆ ಬಾಗಿಲು ಮೇಲೆ ಬಾಗಿಣ ಇಟ್ಟು ಗೌರಮ್ಮನ ಕರ್ಕೊಂಡು ಕಾಯಿ ಒಡೆದು ಪೂಜೆ ಮಾಡ್ತೀವಿ ನೋಡಿ. ರವಿಕೆ ಬಟ್ಟೆ, ವೀಳ್ಯದೆಲೆ, ಅಡಿಕೆ, ದುಡ್ಡು, ಬಳೆ, ಮತ್ತು ಬಾಗಿನ ಸಾಮಾನು ಪ್ಯಾಕೆಟು ಅಂತ ಸಿಗುತ್ತಲ್ಲ ಅದು, ಬಳೆ. ನೋಡಿ, ಇಷ್ಟನ್ನೆಲ್ಲ ಇಟ್ಟು ಈಗ ಇದಕ್ಕೆ ಒಂದೆರಡು ನಾ ಫಸ್ಟು ನಾನು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಸ್ನಾನ ಮಾಡಿನೇ ತುಂಬಿಡೋದು ನಾವು. ನೈಟೇ ನೈಟ್ ನಾನು ತುಂಬಿಡೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ರಾತ್ರಿ ಆಗಿತ್ತು ನೋಡಿ. ಈ ಥರ ತುಂಬಿದ ಕೊಡೋದ ಮೇಲೆ ಇಟ್ಟು ಹೂವೆಲ್ಲ ಇಟ್ಟು ಈಗ ಬಿಂದಿಗೆಗೂ ಅಂದರೆ ನಾವು ಕೊಡೋಕ್ಕೆ ಅರ್ಶಿನ, ವಿಭೂತಿ, ಅರಿಶಿನ ಕುಂಕುಮ ಎಲ್ಲ ಇಡ್ತೀವಿ. ಇಟ್ಟು ಜೊತೆಗೆ ಗಣಪತಿನೂ ಇಡ್ತೀವಿ. ಗಣಪತಿ ಇಟ್ಟು ಗಣಪತಿಗೂ ಅಕ್ಷತೆ ಮಾಡಿ ಸ್ವಲ್ಪ ಅಕ್ಕಿ ಮತ್ತು ಅರಿಶಿನ ಸೇರಿಸಿ ಅಕ್ಷತೆ ಮಾಡಿ ಈಗ ಗಣಪತಿನೂ ಇಟ್ಟು ದೀಪ ಹೂವೆಲ್ಲ ಇಟ್ಟು ದೀಪ ಕಚ್ಚಿ ನೈಟು ಬೆಳಗ್ಗೆವರೆಗೂ ದೀಪ ಉರಿತಾ ಇರುತ್ತೆ ನೋಡಿ. ಇದು ಗೌರಿ ಬಾಗಿಣ ಅಂತ ತುಂಬಿಟ್ಟಿರೋದು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೀನಿ. ಬೆಳಗ್ಗೆ ಬೇಗನೆ gowri ಪೂಜೆ ಮಾಡೋದಲ್ವ ನಾವು ಬೆಳಗ್ಗೆ, ಅಂದರೆ ಐದು ಗಂಟೆ ಅಷ್ಟರಲ್ಲಿ ನಾವು ಬೆಳಗ್ಗೆ ಕಾಯನ್ನು ಹೊಡಿತೀವಿ. ದೇವ್ರ ಗೌರಮ್ಮನ ಕಳಸ ಹೂಡಿ ಕಾಯನ್ನು ಹೊಡಿತೀವಿ. ಹಾಗಾಗಿ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೀನಿ. ಆ ದೇವ್ರ ಮನೇಲೇ ಬಾ ಅಂದರೆ ಬಾಗಿಲನ್ನ ತುಂಬಿಟ್ಟಿದ್ದೀನಿ. ತುಂಬಿಟ್ಟು ದೇವರಿಗೆ ದೀಪ ಕಚ್ಚಿ ಸ್ವಲ್ಪ ಊದ್ಗಡ್ಡೆ ಬೆಳಗ್ಗೆ ಇವಾಗ ಹೋಗಿ ಒಂದು ಟೂ ಅವರ್ಸ್ ಆದರೂ ನಿದ್ದೆ ಮಾಡೋಣ ಅಂತ ಹೋದೆ. ಈಗ ನೋಡಿ ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ನಾವು ಸ್ವಲ್ಪ ದೇವರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಈಗ ಮಲ್ಗೋಣ ಅಂತ ಹೋಗ್ತಾ ಇದ್ದೀನಿ. ಈಗ ನೋಡಿ ಬೆಳಗ್ಗೆ ನಾಲ್ಕು ಗಂಟೆ ರಾತ್ರಿ ಆಗಿದೆ. ಫಸ್ಟೇ ಮೂರು ಗಂಟೆಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಅಂದರೆ ಕಸ ಗುಡಿಸಿನೆಲ್ಲ ಒರೆಸಿ ಸ್ನಾನವೆಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಈಗ ನೋಡಿ ದೇವ್ರ ಮನೇಲಿ ಹೋಗಿ ದೀಪ ಉರಿತಾನೇ ಇದೆ. ನೋಡಿ ನಾನು ದೇವ್ರ ಮನೇನ ಈ ಥರ ಅಲಂಕಾರ ಮಾಡಿದೆ. ಈಗ ನೋಡಿ ಗಣೇಶನಿಗೆ ದೇವ್ರ ಕಳಸ ಎಲ್ಲ ದೇವ್ರ ಮನೆಯಲ್ಲಿ ಕಳಸ ಹೂಡಿ ಈಗ ಹೊರಗಡೆ ಕಳಸ ಹೂಡಿ ನೋಡಿ ಕಳಸ ಹೂಡಿದ್ದೀನಿ ಬೆಳಿಗ್ಗೆ. ಕಳಸ ಹೂಡಿ ದೇವ್ರ ತುಳಸಿ ಕಟ್ಟೆ ಹತ್ರನೂ ದೀಪ ಎಲ್ಲ ಹಚ್ಚಿ ಈಗ ಫಸ್ಟಿಗೆ ನಾನು ನಮ್ಮ ಮನೆಯವರು ಕಂಕಣ ಕಟ್ಕೋತಾ ಇದ್ದೀವಿ gowri pooja ಮಾಡೋದಕ್ಕಿಂತ ಮುಂಚೆನೇ. ನೋಡಿ ಸಿಂಪಲಾಗಿ ಬ್ಲೌಸ್ ಪೀಸಲ್ಲೇ ದೇವರಿಗೆ ಸೀರೆ ಥರ ಉಡಿಸಿ ಗೌರಮ್ಮಂಗೆ ಫಸ್ಟ್ ಗಣಪತಿ ಪೂಜೆ ಮಾಡ್ತಾಯಿದ್ದೀವಿ. ಅರ್ಶಿನ ಗಣಪತಿ ಮಾಡಿದ್ದೀನಿ. ನೋಡಿ ನಾನು ಹೇಳಿದ್ನಲ್ಲ ಬಾಗ್ನ ಸಾಮಾನು ಪ್ಯಾಕೆಟನ್ನು, ಬಾಗ್ನ ಸಾಮಾನನ್ನು ಅಂದರೆ ನಮಗೆ ಕುಂಕುಮ ಕೊಟ್ಟಿರ್ತಾರಲ್ಲ ತವ್ರ ಮನೆದು, ಅದನ್ನು ನಾವು ಬಾಗ್ಲು ಮೇಲೆ ಇಟ್ಟು ದೇವ್ ಗೌರಮ್ಮನ ಕೂರಿಸಿ ಬಾಗ್ಲು ಮೇಲೆ ಕಾಯಿ ಹೊಡೆದು ಪೂಜೆ ಮಾಡ್ತೀವಿ. ನಿಮ್ಮ ಕಡೆ ಸೈಡ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ನಮ್ಮ ಕಡೆ ಅಂದರೆ ನಮ್ಮದು ಹಾಸನ ಆದ್ದರಿಂದ ಇದೇ ಥರ ಮಾಡೋದು. ಫಸ್ಟ್ ಗಣೇಶನ ಪೂಜೆ ಮಾಡಿ ನಂತರ ಗೌರಮ್ಮಂಗೆ ಪೂಜೆ ಮಾಡಿಕೊಂಡು ಸಿಂಪಲಾಗಿ ಬ್ಲೌಸ್ ಪೀಸಲ್ಲೇ ಸ್ಯಾರಿ ಉಡಿಸಿದ್ದೀನಿ. ನೋಡಿ ನಾನು ಎಷ್ಟು ಬೇಗ ಮಾಡೋಣ ಅಂತ ಹೋದ್ರೂ ಟೈಮ್ ಆಗೇ ಹೋಗ್ಬಿಡುತ್ತೆ. ಐದು ಗಂಟೆ ಐದು ಕಾಲ ಐದೂವರೆ ಆಗೋಗ್ಬಿಡುತ್ತೆ ನಮ್ಮದು. ನೋಡಿ ನಾನು ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ ಬೆಳಿಗ್ಗೆನೇ ಅಲ್ವಾ, ಆಗ ಅರ್ಜೆಂಟಿಗೆ ನಾನು ಎಲ್ಲ ಪೂಜೆ ಮಾಡಿ ಫಸ್ಟೆಲ್ಲ ಪೂಜೆ ಮಾಡಿ ತುಳಸಿ ಕಟ್ಟೆ ದೇವರಿಗೆಲ್ಲ ಪೂಜೆ ಮಾಡಿ ಒಳಗಡೆ ದೀಪ ಕಚ್ಚಿ ಅಂದರೆ ಕಳಸ ಎಲ್ಲ ರೆಡಿ ಮಾಡಿ ದೀಪ ಕಚ್ಚಿ ಆಚೆ ಬಂದು ದೇವ್ರಿಗೆ ಕರ್ಕೊಂಡು ಒಳಗಡೆ ಹೋಗಿ ಆಮೇಲೆ ಮತ್ತೆ ಪೂಜೆ ಮಾಡೋದು. ಈಗ ನೋಡಿ ಕಾಯಿ ತೊಗೊಂಡು ಅದೇ ಕಾಯಿನ ಒಂದು ಕಾಯಿನ ಕಳಸ ಕೊಡಿದ್ದೀನಿ, ಇನ್ನೊಂದು ಕಾಯಿನ ತೊಗೊಂಡು ಈಗ ಬಾಗಿಲು ಮೇಲಿಟ್ಟು ಕಾಯಿ ಹೊಡಿತೀವಿ.
ನೈಟೆಲ್ಲ ನಿದ್ದೆ ಮಾಡ್ದಲೇ ಮಾಡೋದು ಎಷ್ಟು ಬೇಗ ಮಾಡೋಣ ಅಂದ್ಕೊಂಡ್ರೂ ಕರೆಕ್ಟ್ ಟೈಮ್ ಐದು ಗಂಟೆ ಐದೂವರೆ ಆಗೇ ಹೋಗ್ಬಿಡುತ್ತೆ. ನೋಡಿ, ಮತ್ತೆಲ್ಲ ಬಾಗಿನ ಸಾಮಾನೆಲ್ಲ ಇಟ್ಟು ಮತ್ತೆ ಇನ್ನೊಂದು ಸತಿ ಎಲ್ಲ ಪೂಜೆ ಮಾಡಿ ಕರ್ಪೂರ ಎಲ್ಲ ಬೆಳಗಿ ಈಗ ಗೌರಮ್ಮನ ಒಳಗಡೆ ಕರ್ಕೊಂಡು ಹೋಗೋದು. ನೋಡಿ, ಮಂಗಳಾರತಿ ಎಲ್ಲ ಮಾಡಿ ಫಸ್ಟ್ ಗಣೇಶನಿಗೆ ಬೆಳಗಿ, ಒಂದು ಕ್ವಾರ್ಟರ್ಸ್ ಆಗಿರೋದ್ರಿಂದ ಸ್ವಲ್ಪ ಬಾಗ್ಲತ್ರ ಎಲ್ಲ ಇದಾಗಿದೆ. ಈಗ ನಾವು ಬಾಗ್ನದಲ್ಲಿರೋಂತಹ ಬಳೆ, ಅರಿಶಿನ ಕುಂಕುಮ ಎಲ್ಲ ನಾವು ತಗೊಂಡು ನಾವು ಫಸ್ಟು ಬಳೆ, ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೂವು ಮುಡ್ಕೊಂಡು ದೇವ್ರ ಕಳಸನ ಒಳಗಡೆ ತಗೊಂಡು ಹೋಗೋದು. ಈಗ ನೋಡಿ, ಗಣಪತಿನ ತೆಗೆದು ತುಳಸಿ ಕಟ್ಟೆ ಹತ್ರ ಇಟ್ಟು ಈಗ ಗೌರಮ್ಮನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಈಗ ನೋಡಿ, ಗೌರಮ್ಮನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಾನು ಅಕ್ಕಿ ಇಟ್ಬಿಟ್ಟು ಬಂದಿದ್ದೆ ಅಂದ್ನಲ್ಲ, ಅಲ್ಲಿಗೆ ಗೌರಮ್ಮನ ಹೂಡಿ ಈಗ ಮತ್ತೆ ಪೂಜೆ ಮಾಡೋದು ಒಳಗಡೆ. ಈಗ ಇದು ಮತ್ತು ಬಾಗಿನ ಸಾಮಾನೆಲ್ಲ ಇತ್ತಲ್ಲ, ಅದನ್ನು ಇಲ್ಲಿ ಸ್ಟೂಲ್ ಇಟ್ಟು ಇಟ್ಟಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ ನಮ್ಮನೆ ದೇವ್ರ ಮನೆ.
ನೋಡಿ, ಎಲ್ಲ ಮತ್ತೆ ಪೂಜೆ ಕಾಯೆಲ್ಲ ಒಡೆದು ಇಲ್ಲಿ ಮಂಗಳಾರತಿ ಮಾಡ್ತಾಯಿದ್ದೀವಿ. ನೈವೇದ್ಯಕ್ಕೆ ಅಂತ ಪಲಾವು, ಮೊಸರು ಮೊಸರು ಗೊಜ್ಜು, ಪಾಯಸ ಮಾಡಿದ್ದೆ. ಇವತ್ತಿನ ಗೌರಿ ಹಬ್ಬದ ಸ್ಪೆಷಲ್ಲು ಇಷ್ಟೇ, ಪಲಾವು, ಪಾಯಸ, ಮೊಸರು ಗೊಜ್ಜು. ನಿಮ್ಮ ಮನೇಲೆಲ್ಲ ಏನೇನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಹೀಗೆ ನಾವು ಗೌರಿ ಹಬ್ಬನ ಮಾಡಿದ್ವಿ. ಹಾಗೆ ನನ್ನ ಚಾನಲ್ನ ಮರೀದಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್.